ನಮ್ಮ ಸ್ವಾರ್ಥಕ್ಕಾಗಿ ಪ್ರಕೃತಿ ನೀಡಿರುವ ಪರಿಸರವನ್ನೇ ಹಾಳು ಮಾಡದೆ ಮುಂದಿನ ಪೀಳಿಗೆಗಾಗಿ ಉತ್ತಮ ವಾತಾವರಣ ನಿರ್ಮಿಸುವ ನಿಟ್ಟಿನಲ್ಲಿ ಮನಸ್ಥಿತಿ ಬದಲಾಯಿಸಿಕೊಳ್ಳಬೇಕು ಎಂದು ಅಂತಾರಾಷ್ಟ್ರೀಯ ರೋಟರಿ ಡಿಜಿಎಸ್ಕೆ ಪಾಲಾಕ್ಷ ಸಲಹೆ ನೀಡಿದರು.
ತಾಲೂಕಿನ ಸಮೀಪ ಇರುವ ದಾಸರಕೊಪ್ಪಲು ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ Rotary of Hassan Mid Town, Canara Bank, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ರೋಟರಿ ಸಮುದಾಯದಳ ಸ್ಪರ್ಶ ಮತ್ತು ಆಯ್ದ 10 ಸರ್ಕಾರಿ ಶಾಲೆಗಳ ಸಂಯುಕ್ತಾಶ್ರಯದಲ್ಲಿ ಶುಕ್ರವಾರ ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಹಾಸನ ತಾಲೂಕಿನಲ್ಲಿರುವ 10 ಶಾಲೆಗಳಿಗೆ ಸುಮಾರು 1.5 ಲಕ್ಷ ಮೌಲ್ಯದ ಕಾಂಪೋಸ್ಟಿಂಗ್ ಯೂನಿಟ್ ವಿತರಣೆ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ರೋಟರಿ ಹುಟ್ಟುಹಬ್ಬ ದಿನದಂದು ಉತ್ತಮ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, 220 ದೇಶಗಳಲ್ಲಿ ಇರುವ ರೋಟರಿ ಕ್ಲಬ್ನಲ್ಲಿ ಸಂಭ್ರಮವನ್ನು ಆಚರಿಸುತ್ತಿದ್ದು, ಇದೊಂದು ಉತ್ತಮವಾದ ಸಂಘ ಸಂಸ್ಥೆಯಾಗಿದ್ದು ಸಮಾಜಮುಖಿ ಕೆಲಸ ಮಾಡಲಾಗುತ್ತಿದೆ. ಆರೋಗ್ಯ, ಶಿಕ್ಷಣ ಹಾಗೂ ಈಗ ಪರಿಸರವನ್ನ ಸೇರಿಸಿಕೊಂಡು ಸೇವಾ ಚಟುವಟಿಕೆ ಕೆಲಸ ಮಾಡಲಾಗುತ್ತಿದೆ ಎಂದರು. ಪರಿಸರವನ್ನ ಪ್ರಕೃತಿಯು ನಮಗೆ ಉಡುಗೊರೆಯಾಗಿ ಬಂದಿರುವುದು ಅತ್ಯುತ್ತಮವಾಗಿದೆ. ನಮಗೆ ಏನು ಬೇಕು ಎಲ್ಲವನ್ನ ಕೊಟ್ಟಿದೆ. ನಮ್ಮ ಸ್ವಾರ್ಥಕ್ಕೆ ಇಡೀ ಪರಿಸರವನ್ನೇ ಹಾಳು ಮಾಡುವ ಮನಸ್ಥಿತಿ ನಮ್ಮ ಮೇಲಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಮುಂದಿನ ಪೀಳಿಗೆಗೆ ಪರಿಸರದ ಕುರಿತು ಮಾರ್ಗದರ್ಶನ ಕೊಡಬೇಕು. ಜೊತೆಗೆ ಅವರಿಗಾಗಿ ಪರಿಸರ ಉಳಿಸಿಕೊಳ್ಳಬೇಕಾಗಿರುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಈಗ ಪರಿಸರ ಹಾಳು ಮಾಡಿದ್ರೆ ಒಳ್ಳೆಯ ಗಾಳಿ ಸಿಗುವುದಿಲ್ಲ, ಕುಡಿಯುವುದಕ್ಕೆ ನೀರು ಸಿಗುವುದಿಲ್ಲ, ಒಳ್ಳೆಯ ವಾತಾವರಣ ಸಿಗುವುದಿಲ್ಲ ಎಂದು ಕಿವಿಮಾತು ಹೇಳಿದರು. ವೇಸ್ಟ್ ತ್ಯಾಜ್ಯವನ್ನು ಗೊಬ್ಬರವಾಗಿ ತಯಾರಿಸಿ ಸರ್ಕಾರಿ ಶಾಲೆಯಲ್ಲಿ ಹೆಚ್ಚು ಮರಗಳನ್ನು ಬೆಳೆಸುವ ಕೆಲಸ ಆದರೆ ಪರಿಸರದ ಸಮತೋಲನ ಕಾಪಾಡಬಹುದು ಎಂದು ಸಲಹೆ ನೀಡಿದರು. ರೋಟರಿ ಮಿಡ್ ಟೌನ್ ಅಧ್ಯಕ್ಷರಾದ ಮಮತಾ ಪಾಟೀಲ್ ಪ್ರಾಸ್ತಾವಿಕ ನುಡಿಯಲ್ಲಿ ಮಾತನಾಡಿ, ಪರಿಸರ ಎಂಬುದು ಉತ್ತಮವಾಗಿದ್ದರೆ ಎಲ್ಲರೂ ಆರೋಗ್ಯದಿಂದ ಇರಲು ಸಾಧ್ಯ. ಘನತ್ಯಾಜ್ಯ ಏನು ಎಂಬುದರ ಬಗ್ಗೆ ವಿದ್ಯಾರ್ಥಿ ದೆಸೆಯಿಂದಲೇ ತಿಳಿಸಿ ಬೆಳೆಸುವ ಕೆಲಸ ಮಾಡಬೇಕು. ಸಮಾಜದಲ್ಲಿ ಹಸಿರು ಕ್ರಾಂತಿ ಮಾಡಲು ನಮ್ಮ ಕಡೆಯಿಂದ ಚಿಕ್ಕದಾದ ಹೆಜ್ಜೆ ಇಟ್ಟಿದ್ದೇನೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸುಮಾರು 1.5 ಲಕ್ಷ ಮೌಲ್ಯದ ಕಾಂಪೋಸ್ಟಿಂಗ್ ಯೂನಿಟ್ ಅನ್ನು 10 ಸರ್ಕಾರಿ ಶಾಲೆಗಳಿಗೆ ವಿತರಣೆ ಮಾಡಲಾಯಿತು. ಇದೇ ವೇಳೆ ದಾಸರಕೊಪ್ಪಲು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಕೆಸಿ ಮಂಜುನಾಥ್, ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಎಸ್ಟಿ ಜವರೇಗೌಡ, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎನ್ ಮಂಜುಳಾ, ಕೆನರಾ ಬ್ಯಾಂಕಿನ Javed, Harshit Ventures Private Limited CEO ಸಂಸ್ಥಾಪಕ ಎಚ್ಎಸ್ ಚಂದ್ರಶೇಖರ್, ಮಹಾವೀರ ಭವನದ ಅಧ್ಯಕ್ಷರಾದ ಧನ್ಪಾಲ್ ಪ್ರಭು ಇತರರು ಉಪಸ್ಥಿತರಿದ್ದರು. ಪಾವನ ಮತ್ತು ತಂಡದವರು ಪ್ರಾರ್ಥಿಸಿದ್ರು. ರಮಾನಂದ್ ಸ್ವಾಗತಿಸಿದರು.
ಖರ್ಚು ಮಾಡ್ತಾ ಇದ್ದಾರೆ. ಇದು ಸುಮಾರು ವಿಧಗಳಲ್ಲಿ ನಾವು ಕೆಲಸವನ್ನು ಮಾಡ್ತೇವೆ. ಆರೋಗ್ಯ, ಶಿಕ್ಷಣ, ಪರಿಸರ. ಇತ್ತೀಚೆಗೆ ಮೇಡಮ್ ಹೇಳ್ದಂಗೆ ಇತ್ತೀಚಿನ ಆಡಾಗಿರ್ತಕ್ಕಂಥದ್ದು ಪರಿಸರ. ಸ್ನೇಹಿತರೆ, ಪರಿಸರ ನಮಗೆ ನೇಚರ್ ಒಂದು ಗಿಫ್ಟಾಗಿ ಬಂದಿರತಕ್ಕಂಥದ್ದು, ಅತ್ಯುತ್ತಮವಾಗಿದೆ. ನಮ್ಗೆ ಏನು ಬೇಕೋ ಎಲ್ಲನೂ ಕೊಟ್ಟಿದೆ. ನಮ್ಮ ಸ್ವಾರ್ಥಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಆ ಪರಿಸರವನ್ನು ಕೆಡಿಸ್ತಕ್ಕಂಥ ಒಂದು ಪದ್ಧತಿ, ಮನಸ್ಥಿತಿ ನಮ್ಮಲ್ಲಿದೆ. ದಯವಿಟ್ಟು ನಮ್ಮ ಮುಂದಿನ ಪೀಳಿಗೆ ಏನಿದೆ ಅವ್ರಿಗೆ ನಾವು ಮಾರ್ಗದರ್ಶನ ಕೊಡಬೇಕಾದಂಥದ್ದು, ಅವ್ರಿಗಾಗಿ ನಾವು ಪರಿಸರವನ್ನು ಉಳಿಸ್ಬೇಕಾದಂಥದ್ದು ನಮ್ಮ ನಿಮ್ಮೆಲ್ಲ ಆದ್ಯ ಕರ್ತವ್ಯ. ಯಾಕೆ ಅವ್ರಿಗೆ ಬೇಕು ಅಂತ ಅಂದರೆ, ಮುಂದೆ ಅವ್ರಿಗೆ ಒಳ್ಳೆ ಗಾಳಿ ಸಿಗಲ್ಲ. ನಾವು ಇವತ್ತೇನಾದ್ರು ಕೆಡಿಸಿದ್ರೆ ಮುಂದೆ ಅವರಿಗೆ ಕುಡಿಯೋದಕ್ಕೆ ಒಳ್ಳೆ ನೀರು ಸಿಗಲ್ಲ, ಒಳ್ಳೆ ವಾತಾವರಣ ಸಿಗಲ್ಲ. ಸೊ ಇದನ್ನು ಉಳಿಸ್ಬೇಕಾದ್ದು ನಮ್ಮೆಲ್ಲ ಹಿರಿಯರಾದ ನಾವು, ನಮ್ಮದು ನಿಮ್ಮದು ಆದ್ಯ ಕರ್ತವ್ಯ. ಆದ್ದರಿಂದ ನೀವು ಇದನ್ನು ಉಳಿಸ್ಬೇಕು. ಇವತ್ತು ಏನು ರೋಟರಿ ಸಂಸ್ಥೆಯವರು ವೇಸ್ಟನ್ನು ಕಾಂಪೋಸ್ಟ್ ಗೊಬ್ಬರವಾಗಿ ತಯಾರಿಸಿ ಆ ಗೊಬ್ಬರದಿಂದ 10 ಸರ್ಕಾರಿ ಶಾಲೆಗಳಲ್ಲಿ ಗಿಡ ಮರಗಳನ್ನು ಬೆಳೆಸಿ ಆ ಗಿಡ ಮರಗಳು ಏನೋ ಆಕ್ಸಿಜನನ್ನು ಯಥೇಚ್ಛವಾಗಿ ವಾಪಸ್ ಕೊಡೋದೊಂದೇ ಮರಗಳು ಮಾತ್ರ ನಮಗೆ ಯಥೇಚ್ಛವಾಗಿ ಆಮ್ಲಜನಕವನ್ನು ಕೊಡ್ತಾವೆ ಹೊರತು ಬೇರೆ ಯಾವುದೂ ಕೊಡಲ್ಲ. ಪರಿಸರದಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೊಂಡು ದ್ಯುತಿ ಸಂಶ್ಲೇಷಣ ಕ್ರಿಯೆ ಮಾಡಿ ಅದರಿಂದ ಆಹಾರವನ್ನು ತಯಾರಿಸಿ ಆಕ್ಸಿಜನ್ ನಮಗೆ ಮತ್ತೆ ವಾಪಸ್ ಕೊಡ್ತವೆ. ಅದರಿಂದ ನಮಗೆ ಪರಿಸರ ಮೇಂಟೈನ್ ಆಗ್ತದೆ.
ನಾನು ಪರಿಸರ ಅಂತಂದರೆ ಬರೀ ಗಿಡ ನೆಟ್ಟು ಮರ ಬೆಳೆಸೋದಷ್ಟೇ ಪರಿಸರಕ್ಕೆ ಬರಲ್ಲ. ನಾವು ಪರಿಸರ ಬರೋದು ಅಂದರೆ ನಾವು waste management also comes under environment. ನಾವು ಘನತ್ಯಾಜ್ಯ ಬರೋ ನಮಗೆ ಘನತ್ಯಾಜ್ಯನ ಯಾವ ರೀತಿ ನಿರ್ವಹಿಸ್ತೀವಿ ಅದನ್ನು ನಮಗೆ ಪರಿಸರ ಒಂದು ಒಳ್ಳೆಯ ಪರಿಸರ ಕಾಪಾಡೋಕ್ಕೆ ಒಂದು ಒಳ್ಳೆಯ ಅಂಶವಾಗಿದೆ ಅಂತ ಒಂದು ಮನಗಟ್ಟು ನಾವು ರೋಟರಿ ಸಂಸ್ಥೆಯವರು ನಮ್ಮ RCC ಅವ್ರ ಜೊತೆ, ನಮ್ಮ ರೋಟರಿ ಕಮ್ಯುನಿಟಿ ಕಾರ್ಪ್ಸ್ ಅವ್ರ ಜೊತೆ ಒಂದು ಡಿಸ್ಕಸ್ ಮಾಡಿದ್ವಿ. ಏನಾದರೂ ಒಂದು ಪರಿಸರಕ್ಕೆ ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಸ್ಕೂಲಲ್ಲೇ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು 10 ಸ್ಕೂಲ್ನ ನಾವು ಸೆಲೆಕ್ಟ್ ಮಾಡೋಣ ಅಂದ್ಕೊಂಡು ಆಮೇಲೆ ನಾವು ಕೆನರಾ ಬ್ಯಾಂಕ್ನ ಅಪ್ರೋಚ್ ಮಾಡಿದ್ವಿ. ಕೆನರಾ ಬ್ಯಾಂಕ್ ಸರ್, ನಾವು ಈ ಥರ ಒಂದು 15,000ದ ಒಂದು ಯೂನಿಟ್ ಇದೆ, ಅದನ್ನು ನಾವು 10 ಸ್ಕೂಲ್ಗಳಿಗೆ ಸೆಲೆಕ್ಟ್ ಕೊಡಬೇಕು ಅಂದ್ಕೊಂಡಿದ್ದೀವಿ, ನಿಮ್ಮ ಕಡೆಯಿಂದ ಏನಾದರೂ CSR fund ಸಿಗ್ಬೋದಾ ಅಂತ. ತಕ್ಷಣ ಜಾವೀದ್ ಸರ್, ನಾವು ಆ್ಯಕ್ಚುಲಿ ಜಾವೀದ್ ಸರ್ಗೆ ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ದು, ಅವ್ರು ತಕ್ಷಣ ಒಪ್ಕೊಂಡ್ರು. ಒಂದು ಅಪ್ಲಿಕೇಶನ್ ಕೊಡಿ ಅಂದರು, ಅಪ್ಲಿಕೇಶನ್ ಕೊಟ್ವಿ, ಅದು ಸ್ಯಾಂಕ್ಷನ್ ಆಯಿತು. ಸ್ಯಾಂಕ್ಷನ್ ಆದಮೇಲೆ ನಾವು BO ma'am ಹತ್ರ ಹೋದ್ವಿ. ಹೋದ್ಮೇಲೆ ನಮ್ಮದು ಟೀಮು RCC.